ಎಲ್ಲರಿಗೂ ನಮಸ್ಕಾರ ಕಿಣಿಸ್ವಸ್ರಿ ಯೂಟ್ಯೂಬ್ ಚಾನಲ್ಗೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್ ಇದು ನಮ್ಮ ಮನೆಯಲ್ಲಿ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮಂತ್ರಾಲಯ ಶ್ರೀ ರಾಘವೇಂದ್ರ ತೀರ್ಥ ಸ್ವಾಮೀಜಿಗಳ ಒಂದು ಆರಾಧನೆ ಬಹಳ ವಿಜೃಂಭಣೆಯಿಂದ ನಡೆಯಿತು ವಿಜೃಂಭಣೆಯಿಂದ ನಡೀಲಿಕ್ಕೆ ಇನ್ನೊಂದು ಕಾರಣ ಇದೆ ಏನಂತ ಹೇಳಿದ್ರೆ ಶ್ರೀ ವೆಂಕಟರಮಣ ಭಜನಾ ಮಂಡಳಿ ಮೂಡಬಿದ್ರೆ ವೆಂಕಟರಮಣ ದೇವಸ್ಥಾನ ಮತ್ತು ಹನುಮಂತ ದೇವಸ್ಥಾನ ಭಜನಾ ಕಾರ್ಯಕ್ರಮವು ನಮ್ಮ ಮನೆಯಲ್ಲಿ ನಡೆದಿತ್ತು ಹಾಗೆ ಅದರದ್ದು ವಿಡಿಯೋಸ್ ನಿಮ್ಮ ಜೊತೆ ಕಾರಣಾಂತರಗಳಿಂದ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ ಹಾಗೆ ಈ ವರ್ಷ ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ ಇದರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಕರಂದು ಶ್ರೀ ರಾಘವೇಂದ್ರ ತೀರ್ಥ ಸ್ವಾಮೀಜಿಗಳ ಆರಾಧನಾ ದಿನದಂದೇ ಶ್ರೀಮತ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಾಬ್ದಿ ಉತ್ಸವದ ಶುಭ ಸಂದರ್ಭದಲ್ಲಿ ಕಾಶಿಮಠಾಧೀಶರಾದ ಶ್ರೀಮತ್ ಸಯಮೀಂದ್ರ ತೀರ್ಥ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂತಹ ಒಂದು ಘರ್ ಘರ್ ಭಜನಾ ಕಾರ್ಯಕ್ರಮವು ಕೂಡ ಮೊದಲನೆಯದಾಗಿ ನಮ್ಮ ಮನೆಯಲ್ಲೇ ನಡೆಯಿತು ಹಾಗೆ ಶ್ರೀಮತ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಂಡು ಧನ್ಯರಾದೆವು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೇನೆ

ೇ ನಾನು ಆವಾಗಲೇ ಹೇಳಿದ ಹಾಗೆ ಇದು ಶ್ರೀಮತ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಾಬ್ದಿ ಉತ್ಸವದ ಶುಭ ಸಂದರ್ಭದಲ್ಲಿ ಗರ್ಗರ್ ಭಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಲ್ಲ ಹಾಗೆ ಗರ್ಗರ್ ಭಜನಾ ಕಾರ್ಯಕ್ರಮವು ಕೂಡ ಶ್ರೀ ವೆಂಕಟರಮಣ ಭಜನಾ ಮಂಡಳಿಯ ಸದಸ್ಯರು ದೇವಸ್ಥಾನಗಳಲ್ಲಿ ಈ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ನಂತರ ಈ ಗರ್ಗರ್ ಭಜನಾ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ಮೊದಲಿಗೆ ಶ್ರೀ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವ ಒಂದು ಆರತಿ ಪೂಜೆ ಎಲ್ಲವನ್ನು ನೋಡಿ ತುಂಬಾನೇ ಧನ್ಯರಾದೆವು ಅಂತ ಹೇಳ್ಬೋದು ವಿಶೇಷ ಏನಪ್ಪ ಅಂತ ಹೇಳಿದರೆ ಮೊನ್ನೆ ಮಂಗಳವಾರ ಮಂತ್ರಾಲಯ ಶ್ರೀ ರಾಘವೇಂದ್ರ ತೀರ್ಥ ಸ್ವಾಮೀಜಿಯವರ ಆರಾಧನೆಯ ಮೊದಲ ದಿನವಾಗಿತ್ತು ಅದೇ ದಿನವೇ ಈ ಗರ್ಗರ್ ಭಜನಾ ಕಾರ್ಯಕ್ರಮವು ಕೂಡ ನಮ್ಮ ಮನೆಯಲ್ಲಿ ನಡೆದದ್ದು ನಮ್ಮದೊಂದು ಭಾಗ್ಯ ಅಂತ ಹೇಳ್ಬೋದು

ಗುರುಗುಣಗಾಲ ಪೂರ್ಣ ವ್ಯಾಸೋಪದಲ್ಲಿ ದೇವಸ್ಥಾನಗಳ ಸಲ ಕಾರ್ಯಕ್ರಮದಲ್ಲಿ ತನುಮನಧನ ಸಹಕಾರದ ಪ್ರೀತಿಯ ತಂತು ಬಾಧಿ ವಿಶೇಷ ಪ್ರೀತಿ ತಂದ ಕೈಯಲ್ಲಿ ಪ್ರತಿ ಬಾಬಾವ ಸಗಳ ಅಪರೂಪಿಸೋಟೇಂದ್ರ ಸ್ವಾಮಿ ಭಜನಂತರತೆ

सन्नाय मेघम्बीरनिश्चय सततं प्रणमा विततु सततं प्रणमा प्रणमा

विनम्र प्रार्थना विनम्र प्रार्थना अनुग्रह करी अनुग्रह करी ज्ञानामय प्रदाता भगवान श्री वेद व्यास की जय ज्ञानामय प्रदाता भगवान श्री वेद व्यास की जय ज्ञानामय प्रदाता भगवान श्री वेद व्यास की जय श्रीमत पुतिंद्र तीर्थ स्वामी गुरु महाराज की जय सुनिए भजन आज गुरु गुण गाय

பின்னர் <ELL> yeah, <iken> <subscribed> कंदला पिठा कोटिंग पगला पोडी तशी चिळ कोद्देल असं कोद्देल तशी डाळी तव्या मोबाईल केसरी भात चिंचम गोज्जू फेमस चिंच ते बटाटे उपकरी ಈ ಕಾರ್ಯಕ್ರಮದಂದು ನಮ್ಮ ಮನೆಯಲ್ಲಿ ಸಾಧಾರಣ ಒಂದು ಭಜನಾ ಮಂಡಳಿಯವರು ಹದಿನೈದು ಸದಸ್ಯರು ಇರಬಹುದು ಹಾಗೆ ನಮ್ಮ ಫ್ಯಾಮಿಲಿ ಕುಟುಂಬದ ಸದಸ್ಯರೊಂದು ಮೂವತ್ತರಿಂದ ಮೂವತ್ತೈದು ಜನ ಇರ್ಬೋದು ಅನ್ಸುತ್ತೆ ಒಂದು ಐವತ್ತು ಜನರಿಗೆ ಕಿಣಿಸುವಸರೆ ಕ್ಯಾಟ್ರಸೆ ಅಡಿಗೆ ಮಾಡಿದ್ದು ಅಂದ್ರೆ ಮಾಡ ಹಗಲ್ಕಾಯಿ ಪೋಡಿ ಎಲ್ಲ ಕಾಯಿಸುವಲ್ಲಿ ಸಂಧ್ಯಕ್ಕ ಮತ್ತೆ ಸುರೇಂದ್ರ ಭಾವ ಇವರೆಲ್ಲ ಹೆಲ್ಪ್ ಮಾಡಿದ್ರು ವಂದನಕ್ಕ ಕೂಡ ಹೆಲ್ಪ್ ಮಾಡಿದ್ರು ಅದೇ ರೀತಿ ನನ್ನ ಬೆಸ್ಟ್ ಫ್ರೆಂಡ್ ಆದ ವಂದನಾ ಶೆಣೈ ಅವರು ಕೂಡ ಮಧ್ಯಾಹ್ನವೇ ಬಂದು ಏನಾದರೂ ಹೆಲ್ಪ್ ಬೇಕಾ ಅಕ್ಕ ಅಂತ ಹೇಳಿ ಕೇಳಿ ಮತ್ತೆ ಪಲ್ಯಕ್ಕೆ ನಾನು ತೊಂಡೆಕಾಯಿ ವಂದನಾ ಅವರ ಹತ್ರವೇ ಕಟ್ ಮಾಡಿಸಿದೆ ಹಾಗೆ ಎಲ್ಲರ ಸಪೋರ್ಟಿಂದ ಒಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಯಿತು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಹಾಗೆ ಎಲ್ಲ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಯಲ್ಲೇ ಶೇರ್ ಮಾಡಿ